ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Ashwini Desai. ಎಷ್ಟೋ ದಿನದ ನಂತರ ನಾನು ಯೂಟ್ಯೂಬ್ಗೆ ಭೇಟಿ ನೀಡ್ತಾ ಇದ್ದೀನಿ. ನಂಗಂಕರು ತುಂಬ ಖುಷಿ ಆಗ್ತಿದೆ. ಅದು ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ನೀಡ್ತಾ ಇದ್ದೀನಿ. ಕರ್ನಾಟಕ ವಿಶ್ವವಿದ್ಯಾಲಯ ಹೊರಡಿಸಿರ್ತಕ್ಕಂತಹ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸ್ನಾತಕೋತ್ತರ ಪದವಿಗಳಿಗೆ ಪ್ರವೇಶಕ್ಕಾಗಿ ಅಧಿಸೂಚನೆಯನ್ನು ಹೊರಡಿಸಿದೆ. ಸೊ ಹಾಗಾಗಿ ಯಾರಾದರೂ ಡಿಗ್ರಿ ಮುಗಿಸ್ಕೊಂಡವರು, ಮಾಸ್ಟರ್ ಮಾಡಬೇಕು ಅಂದ್ಕೊಂಡವರು ಈ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗಿದ್ರೆ ಏನಿದೆ ಇದರಲ್ಲಿ ಏನು ಮಾಹಿತಿ ಅಂತಂದರೆ, ಫಸ್ಟ್ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಎಲ್ಲ ಸ್ನಾತಕೋತ್ತರ ಪದವಿ, ಸ್ನಾತಕೋತ್ತರ ಡಿಪ್ಲೊಮಾ, ಡಿಪ್ಲೊಮಾ, ಅಡ್ವಾನ್ಸ್ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಪದವಿಗಳ ಮೊದಲ ಸೆಮಿಸ್ಟರ್ಗಳಿಗೆ ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಏನಿದು ಈ ಅರ್ಜಿಯನ್ನು ಆಹ್ವಾನಿಸೋದ್ರ ಮೂಲಕ ಪ್ರವೇಶದ ಅರ್ಹತೆಗಳೇನಿದೆ, ಪ್ರವೇಶದ ಮಿತಿಗಳೇನು, ಪ್ರವೇಶದ ಪರೀಕ್ಷಾ ದಿನಾಂಕ ಯಾವಾಗಿದೆ, ಹಾಗಿದ್ರೆ ಪ್ರವೇಶದ ಕೌನ್ಸ್ಲಿಂಗ್ ದಿನಾಂಕಗಳು ಯಾವಾಗಿದೆ, ಈ ಎಲ್ಲ ಮಾಹಿತಿಯನ್ನು ನಾವು ಕರ್ನಾಟಕ ವಿಶ್ವವಿದ್ಯಾಲಯ ವೆಬ್ಸೈಟ್ ಆಗಿರ್ತಕ್ಕಂತಹ W W dot K U D dot A C dot in ಮುಖಾಂತರ ಪಡೆಯುವುದು ಒಳ್ಳೆಯದು ಅಂತ ಹೇಳ್ತಾ, ಈ ಮೂಲಕ ನಾವು ಎಲ್ಲ ಮಾಹಿತಿಯನ್ನು ಪಡೆದುಕೊಳ್ಬೋದು. ಅದು ಸ್ನಾತಕೋತ್ತರ ಪದವಿಗೆ ಪ್ರವೇಶಕ್ಕಾಗಿ ನೀವು ಏನೆಲ್ಲ ಮಾಹಿತಿ ಅದ ಮಾಹಿತಿ ಇದೆ ಅಲ್ಲ, ಈ ವೆಬ್ಸೈಟ್ ಮೂಲಕ ನೀವು ಪಡೆದುಕೊಳ್ಬೋದು ಅಂತ ಹೇಳ್ತಾ, ಇದು ಮುಖ್ಯವಾಗಿರ್ತಕ್ಕಂಥ ಇನ್ಫಾರ್ಮೇಷನ್ ಆಗಿತ್ತು. ಸೊ ಹಾಗಾಗಿ ನನಗೆ ತಲುಪಿದ ತಕ್ಷಣ ನಾನೇನು ಮಾಡಿದೆ, ನಿಮಗೆ ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಸೊ ಹಾಗಾಗಿ ಶೇರ್ ಮಾಡಿಕೊಂಡೆ. Thank you. ಇದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, have a good time.